ಹಂಗೆ ಹಂಗೆ ಹಂಗೆ
ಹೊಡಿಬೇಡ ಕಣೋ, ನೋಯ್ತದೆ.
ನಾನು ಹೊಡ್ದಂಗೆ
ಹಾ, ನಮ್ಮಪ್ಪ ಹೊಡಿತಿತ್ತು ತೊಡೆ ಮೇಲೆ, ಈಗ ನೀನು ಹೊಡಿತಾ ಇದೀಯಾ? ಹ್ಮ್ ಹ್ಮ್. ದರ್ಶು
ನಾನು ಹೇಳ್ಕೊಡ್ತಾ ಇದ್ದೀನಿ, ಸುಮ್ಮನೆ ಅಪ್ಪ.
ಹೊಡಿತಾರಾ? ನಾನು ನಿನ್ಗೆ ಹೊಡಿತೀನಿ ಆಮೇಲೆ.
ಚಡ್ಡಿ ಚಡ್ಡಿ.
ಅಮ್ಮ ಹ್ಮ್ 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 ಬಿದ್ಬಿಟ್ಟಾ? ಹ್ಮ್ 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 ಆಯ್ತಲ್ವಾ? ಎದಳಕ್ ಐತಲ್ವಾ? ಎದ್ದ ಎದ್ದ ಹೈಸ ಹೊಡಿತೀಯಾ? ಹೊಡಿತೀಯಾ ನನಗೆ?
ದಶೆ ಬಂದ್ಬಿಟ್ಟು ನಿಂಗೆ. ನೀನಲ್ಲಿ.
ನೀನು ಹೇಳು ಇನ್ನೊಂದ್ಸಲ, ನೀನು ಹೇಳು.
ದಶೆ ಹೊಡೆದು ನಿಂಗೆ.
ಯಾವ ಹತ್ರ ಇರ್ತದೆ ಕೋಳಿ ಜಾಸ್ತಿ ಹೊಟ್ಟೆ ಖಾಲಿ ಆಗಿರೋಲ್ಲ.
ದರ್ಶನ ಮಾಡ್ದೆ ನಿಂಗೆ.
ಅದ್ಯಾವ್ದೋ
ನೋಡು, ಇಷ್ಟಾಗ್ತದೆ ಇದನ್ನ ಎರಡು ಮಾಡೋದು.
ಏನಕ್ಕೆ?
ಅದು ಇಷ್ಟಾಗ್ತದೆ ನೋಡಿ.
ಬೈಲಲ್ಲ? ಹೌದಾ? ದಪ್ಪನೇ ಹಾಕೊಂಡಿದ್ದೀನಿ.
ಕೈ
ಜಾಸ್ತಿ ದಪ್ಪ ಇದ್ರೆ ಕುಯ್ಯಿಲ್ಲ.
ನೀನು
ಅಲ್ಲ, ಇದೊಂದು ನೋಡೋಣ ಹೆಂಗೆ ಕೈ ಮಾಡ್ಕೊಂಡು.
ನಾನು ಹೇಳಲ್ಲ, ನಾನು ಹೇಳಲ್ಲ.
ಚೂರಿ ತಗೊಳ್ಳಿ.
ಅವನಿಗೆ ಇಟ್ಕಲ್ಲ ಕಣ ಕೈ, ಅದಕ್ಕೆ ನೋಡಿ.
ನಾನು ಹಿಡ್ಕೊತೀನಿ ದರ್ಶನ.
ಹಾಂ, ನಿಂಚಲಪ್ಪ, ನಿಂಚ. ಹಾಂ ಹಾಂ,
ಅಪ್ಪ ಅಪ್ಪ,
ಬ್ಯಾಟ್ರಿ ಸುಮ್ಮನೆ ನೀನು ಅವತಾರಗಳಾಡ್ತೀನಿ ನೀನು.
ದರ್ಶ ಇಲ್ಲಿ. ಹ್ಞೂ, ದರ್ಶ ಹೊಡೆದ್ಬಿಟ್ಟ, ದರ್ಶ ಹೊಡೆದ, ಅವಳು ಬರ್ತಿದ್ದೆ ನಂಗೆ. ದರ್ಶ ಹೊಡೆದ, ದರ್ಶ ಹೊಡೆದ.
ಈಗ ಅವಳ ಕಡೆ ಮೂಗ್ ಬರಲ್ಲ ನೋಡು. ಹ್ಮ್ ಅವಳು ಕಿತ್ಕೊಂಡು ಅವಳ ಕಡೆ ಅಡಿಗೆ ಮಾಡು.
ದರ್ಶ ಇಲ್ಲಿ ಫೋಟೋ ತಗೊಳ್ಳೋಣ.
ನಾನು ಬರ್ತೀನಿ.
ಇಲ್ಲಿ ಲುಕ್ ಅಟ್ this.
ಐಸ ಐಸ ಕ್ಯಾಮ್ರಾ ಮೊಬೈಲ್ ಒಳಗಡೆ ಹೋಗ್ಬಿಡ ನೀನು, ಮೊಬೈಲ್ ಒಳಗಡೆ ಹೋಗ್ಬಿಡ, ಹೋಗ್ಬಿಡ್ಲ ಮೊಬೈಲ್ ಒಳಗಡೆಗೆ ಹೋಗ್ಬಿಡ್ಲ. ಏ ಕಲಾ, ಏ ಕಲಾ, ಹ್ಮ್. ಅಲ್ಲಿ ನೋಡು. ಏ ಏ ಅಮ್. ಹ್ಮ್, ಹ್ಮ್.
ಕ್ಯಾಮ್ರಾದಲ್ಲಿ ಮಾತ್ರ ಚೆನ್ನಾಗಿ ಕಾಣ್ತೇನೆ ದರ್ಶ ಅಲ್ವಾ?
ಹೌದು, ಸೂಪರ್ ಕಾಣ್ತ.
ಹೌದು. ಅಲ್ಲ, ಮುತ್ತು ಕೊಡ್ತೇನೆ ಅದು.
ಅಪ್ಪ, ಅಯ್ಯಯ್ಯೋ, ಹೊಡೆದಾಕಣೋ ಡಿಚ್ಚಿಯಾ.
ನಾನೇ ನೋಡ್ತೀನಿ.
ಅಮ್ಮ, ಇಲ್ಲೇ ಪುತ್ತ ಕೊಡಪ್ಪ ನಂಗೊಂದು.
ಅಯ್ಯೋ, ಅರ್ಧ ಕಡ್ರ.
ಪುತ್ತ ಕೊಡು. ಹ್ಮ್ ಹ್ಮ್ ಹ್ಮ್. ಪುತ್ತ ಕೊಡು. ನಿನ್ ಮೂಗ್ ಪುತ್ತ ಕೊಡು. ಅಮ್ಮ ಅಮ್ಮ ಅಮ್ಮ, ಡಿಚ್ಚಿ ಅಲ್ಲ, ಪುತ್ತ ಕೊಡು, ಪುತ್ತ ಕೊಡು. ಹಾ, ಇಲ್ಲ, ಅವಳ ಅಕ್ಕ ಕೊಡ್ತಾಳೆ ನೋಡು, ಕೊಡಪ್ಪ.
ದರ್ಶ, ದರ್ಶ,
ನಂಗೆ ಕೊಡು ಮನೆ.
ಅಪ್ಪ, ನೀನ್ ನನಗ್ ಕೊಡ್ಬೇಕು.
ಹ್ಮ್ ಹಾ, ನೀನ್ ಕೊಡು ಮನೆ. ಅಮ್ಮ ಅಮ್ಮ ಅಮ್ಮ.
ನೀನ್ ಕೊಡು, ಕೊಡು. ಅಲ್ಲ, ಕೊಡು.
ನಾ ಕೊಡಲ್ಲ, ಕೊಡಲ್ಲ, ಇದು ನಂದು.
ನಾನು.